ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಂದು ಮತ್ತು ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಕಣ್ಣೀರಾಗ್ತಾ ಕೂತಿರ್ತಾರೆ. ನಾನು ಕಳ್ಕೊಂಡ್ಬಿಟ್ಟೆ ಆದಿ ಅವರನ್ನ ಅಂತ. ಅಷ್ಟರಲ್ಲಿ ಆದಿ ಬಂದು ಭಾಗ್ಯ ಅಂತದಾಗೆ ಭಾಗ್ಯಗೆ ಖುಷಿ ಆಗುತ್ತೆ. ಆದಿ ವಾಪಸ್ ಬಂದರೆ ಅಂದಾಗ, ಹೌದು, ಗೆಳತಿ ನನಗೆ ಮೆಸೇಜ್ ಮಾಡಿದರು, ಫೋಟೋ ಕಳಿಸಿದ್ರು, ನೀವು ಬರ್ದಿರೋ ಲೆಟರ್ನ ಅದನ್ನು ಓದಿದ್ದೆ, ವಾಪಸ್ ಬಂದುಬಿಟ್ಟೆ ಅಂತ ಲೆಟರ್ ತೋರಿಸ್ತಾರೆ. ಭಾಗ್ಯ ಅನ್ಕೋತಾರೆ ಫುಲ್ ಲೆಟರ್ ಕಳಿಸಿಲ್ವಲ್ಲ ಹೇಳಲ್ಲ ಅಂತ. ಬಟ್ ಬೇಡ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಅಷ್ಟರಲ್ಲಿ ಆದಿ ನಾನು ನಿಮಗೆ ಹತ್ರ ಏನೋ ಹೇಳಬೇಕು ಅಂತಾರೆ. ಪ್ರಪೋಸ್ ಮಾಡೋಕ್ಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ತಾಂಡವ್ ಅಲ್ಲಿಗೆ ಬಂದು ಭಾಗ್ಯಗೆ, ನಿಜಕ್ಕೂ ನೀನು ದೇವತೆ ಭಾಗ್ಯ, ನಾನು ಎಷ್ಟೆಲ್ಲ ತೊಂದರೆ ಮಾಡಿ ತೊಂದರೆ ಕೊಟ್ಟಿದ್ರು, ಇವತ್ತು ಮತ್ತೆ ನೀನು ನನ್ನನ್ನು ಕಾಪಾಡ್ಬಿಟ್ಟೆ ಭಾಗ್ಯ, ನೀನು ನನ್ನ ಬಾಳಿನ ಭಾಗ್ಯ ದೇವತೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ, ನಾನು ನಿಮ್ಮನ್ನು ಬಿಡಿಸೋದಕ್ಕೆ ಕಾರಣ ಖಂಡಿತವಾಗ್ಲೂ ನೀವು ಆ ತಪ್ಪು ಮಾಡಿಲ್ಲ ಅನ್ನೋ ಭರವಸೆ ನನಗಿತ್ತು, ಅದಕ್ಕೋಸ್ಕರನೇ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ ಅಂತಾರೆ. ದಯವಿಟ್ಟು ಭಾಗ್ಯ ನನ್ನನ್ನು ಕ್ಷಮಿಸ್ಬಿಡು, ದಯವಿಟ್ಟು ನಾನು ನಿನ್ನ ಎಮ್ಮೆ, ನಿನ್ನ ಝೀರೋ, ನಿನ್ನ ಯಾವುದೇ ರೀತಿಯಲ್ಲೂ ಪ್ರಯೋಜನ ಇಲ್ಲ, ನೀನಂದರೆ ಇಷ್ಟ ಇಲ್ಲ ಅಂತ ತುಂಬಾ ನೋವು ಮಾಡಿದ್ದೀನಿ. ಆದರೆ ಇವತ್ತು ನಾನು ನಿನ್ನ ಹತ್ರ ದಯಮಾಡಿ ಭಿಕ್ಷೆ ಬೇಡ್ತಾ ಇದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕಾಲಿಟ್ಕೋತಾರೆ, ಅಂಗಲಾಚ್ತಾರೆ, ಕೈ ಮುಗಿತಾರೆ. ಆದರೆ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ ತಾಂಡವ್ನ ಕ್ಷಮಿಸೋದಕ್ಕೆ ರೆಡಿನೇ ಇಲ್ಲ. ಮತ್ತೆ ಈ ನಾಟಕನ ಮಾಡಬೇಡಿ, ನಾಟಕನ ನಂಬೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ನಾಟಕ ಅಲ್ಲ, ನಿಜವಾಗ್ಲೂ ಕೂಡ ಕೆಟ್ಟ ಮೇಲೆ ಬುದ್ಧಿ ಬಂತಾರಲ್ವ, ಬುದ್ಧಿ ಬಂತು ಅಂತಾರಲ್ಲ, ಅದೇ ಆಗಿರೋದು. ದಯವಿಟ್ಟು ಭಾಗ್ಯ ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಕಾಲಿಟ್ಕೊಳ್ಳೋಕೆ ಹೋದಾಗ ಭಾಗ್ಯ ಹಿಂದೆ ಸರಿತಾರೆ. ಹೌದು ಭಾಗ್ಯ, ನಿನ್ನ ಕಾಲು ಮುಟ್ಟೋ ಯೋಗ್ಯತೆನೂ ನನಗಿಲ್ಲ, ನಿನ್ನ ಧೂಳಿನ ಸಮಾನ ನಾನು ಅಂತ ಅನ್ಕೊಂಡಿದ್ದೆ. ಭೂಮಿಗೆ ಹೊಡಿತಿದ್ದಾರೆ, ಮಣ್ಣೆರ್ಚ್ಕೋತಿದ್ದಾರೆ, ಕೆನ್ನೆಗೆ ಬಾರಿಸ್ಕೋತಿದ್ದಾರೆ. ಇದು ನೋಡಿದ್ದೆ ಭಾಗ್ಯಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ದಯವಿಟ್ಟು ಭಾಗ್ಯ ಕ್ಷಮೆ ಕೊಟ್ಬಿಡು, ನಾನು ಇನ್ನೆಂದೂ ನಿನ್ನ ಕಣ್ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ಗಿಲ್ಟಲ್ಲೇ ಸತ್ತೋಗ್ಬಿಡ್ತೀನಿ ಇಲ್ಲ ಅಂದರೆ ಅಂತ ಹೇಳಿದಾಗ ಈ ಕಡೆ ಆದಿ ಸುಮ್ಮನೆ ಹೊಟ್ಟೋಗ್ಬಿಡು ತಾಂಡವ್ ಅಂದಾಗ, ಆದಿ ಬ್ರೋ ನೀವಾದ್ರೂ ಭಾಗ್ಯಕ್ಕೆ ಹೇಳಿ, ನಿಮ್ಮ ಫ್ರೆಂಡ್ ಅಲ್ವಾ ಭಾಗ್ಯ, ನಿಮ್ಮ ಮಾತು ಕೇಳ್ತಾರೆ ಅಂದಾಗ ನಾನು ಯಾರದೇ ಮಾತನ್ನ ಕೂಡ ಕೇಳುವುದಿಲ್ಲ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟು ಕಾರಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಹಳೆದನ್ನ ಕೂಡ ನೆನ್ಪು ಮಾಡ್ಕೋತಿದ್ದಾರೆ. ಅಲ್ಲಿ ತಾಂಡವ ಝೀರೋ ಅಂದದ್ದು, ನೀನಂದ್ರೆ ಇಷ್ಟ ಇಲ್ಲ ಅಂದಿದ್ದು, ಎಮ್ಮೆ ಅಂದಿದ್ದು, ನೀನು ನನಗೆ ಜೋಡಿ ಅಲ್ಲ ಅಂದದ್ದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡದೆ. ಈಗ ಕಣ್ಣು ಮುಂದೆ ಭಿಕ್ಷೆ ಬೇಡಿದ್ದು, ಕ್ಷಮೆ ಕೇಳಿದ್ದು, ಅಂಗಲಾಚಿದ್ದು, ಕಾಲಿಟ್ಕೊಳ್ಳೋಕೆ ಬಂದದ್ದು ಎಲ್ಲ ನೆನಪು ಮಾಡಿಕೊಂಡು ಭಾಗ್ಯ ನಿಜಕ್ಕೂ ದಿಗ್ಭ್ರಾಂತಕ್ಕೆ ಒಳಗಾಗ್ತಿದ್ದಾರೆ, ತತ್ತರಿಸ್ತಿದ್ದಾರೆ. ಇದರ ನಡುವೆ ಆದಿ, ನೋಡು ತಾಂಡವ್, ನೀನು ಬದಲಾಗಿದ್ರೆ ಖುಷಿ, ಅದನ್ ಬಿಟ್ಟು ಮತ್ತೆ ತೊಂದರೆ ಕೊಡ್ತೀನಿ ಭಾಗ್ಯಗೆ ಅಂತ ಬಂದ್ರೆ ಖಂಡಿತ ನಿನ್ನ ಗ್ರಹಚಾರ ಸರಿ ಇರುವುದಿಲ್ಲ, ಎಲ್ಲಿರ್ತೀಯೋ ಅಲ್ಲಿಗೆ ಹುಡ್ಕೊಂಡು ಬಂದು ಹೊಡಿತೀನಿ ಅಂತ ಹೇಳಿ ಆದಿ ಭಾಗ್ಯನ ಕರ್ಕೊಂಡು ಕಾರಿಂದ ಹೋಗ್ತಿದ್ರೆ ಅಲ್ಲಿಗೆ ತಾಂಡವ್ ಕಾರ್ ನಿಲ್ಸೋಕೆ ಅಂತ ಬರ್ತಾರೆ. ಬಟ್ ಆದ್ರೂ ಆದಿ ಕಾರ್ ನಿಲ್ಲಿಸ್ದೆ ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಕಡೆ ತಾಂಡವ್ಗೆ ಕಾಲ್ ಪೆಟ್ಟಾಗತ್ತೆ. ಅಲ್ಲಿರ್ತಕ್ಕಂಥ ಜನ ಏನಾಯ್ತಪ್ಪ, ಅವ್ರು ಯಾಕೆ ಕಾರ್ ನಿಲ್ಲಿಸ್ದೆ ಹೋದ್ರು, ಅವ್ರೇನ್ ಮನುಷ್ಯರ ಮೃಗಗಳು, ನೀನು ಅಷ್ಟು ಅಡ್ಡ ಬಂದ್ರು ಕಾರ್ ನಿಲ್ಲಿಸ್ದೆ ಏಟ್ ಮಾಡಿ ಹೊರಟೆ ಬಿಟ್ರಲ್ಲ ಅಂದಾಗ, ಇಲ್ಲ ಆ ರೀತಿ ಹೇಳ್ಬೇಡಿ ಅಂತ ಹೇಳಿ ತಾಂಡವ ಭಾಗ್ಯ ಹಿಂದೆನೆ ಕಾರ್ನಿಂದನೇ ಹೋಗ್ತಿದ್ದಾರೆ. ಇತ್ತ ಕಡೆ ಆದಿ ಮತ್ತೆ ಭಾಗ್ಯ ಇಬ್ರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ತನ್ಮಯ್ ಫುಲ್ ಖುಷಿ ಆಗಿದೆ, ಅಮ್ಮ ತುಂಬ ಖುಷಿ ಆಗ್ತದೆ, ಕೊನೆಗೂ ಆದಿ ಅಂಕಲ್ನ ಕರ್ಕೊಂಡು ಬಂದೆ, ತುಂಬ ಮಿಸ್ ಮಾಡ್ಕೊಂಡೆ ಆದಿ ಅಂಕಲ್ನ ಅಂತ ಹೇಳ್ತಿದ್ರೆ ಇತ್ತ ಕಡೆ ಕುಸುಮವ್ರು ಹೋಗಿದ್ದೆ. ಆದಿ ಮತ್ತೆ ಪ್ರೀತಿ ವಿಶ್ವನ ಹೇಳ್ಕೊಂಡ್ಯೋ ಇಲ್ವೋ ಅಂದಾಗ ಹೇಳ್ಕೊತಿದ್ದೆ. ಬಟ್ ಅಷ್ಟರಲ್ಲಿ ತಾಂಡವ್ ಅಡ್ಡಿ ಬಂದ್ರು ಅಂತ ಹೇಳೋಕ್ ಮುಂದಾಗ್ತಾರೆ. ಅಷ್ಟ್ರಲ್ಲಿ ತಾಂಡವ್ ಮನೆ ಹತ್ರನೇ ಬಂದ್ಬಿಡ್ತಾರೆ. ಈ ಕಡೆ ಸುನಂದವರು ಹೊರಗಡೆ ಬಂದಿದ್ದೆ, ಅಳಿಯಂದ್ರೆ ನೀವು ಅಂತ ಕೇಳ್ತಿದ್ದಾರೆ. ಭಾಗ್ಯ, ಆದಿ, ಕುಸುಮ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ಮತ್ತೊಮ್ಮೆ ಎಲ್ಲರ ಮುಂದೆ ಭಾಗ್ಯ ಬಳಿ ತಾಂಡವ್ ಕ್ಷಮೆ ಕೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಕ್ಷಮಿಸಿ ತಾಂಡವ್ನ ಒಪ್ಕೋತಾರ, ಆದಿಯನ್ನ ಫ್ರೆಂಡ್ ಆಗಿ ಸ್ವೀಕರಿಸ್ತಾರ, ಅಥವಾ ಆದಿಯನ್ನ ಒಪ್ಕೊಂಡು ತಾಂಡವಿಗೆ ಕ್ಷಮೆ ಕೊಟ್ಟು ತಾಂಡವಿಂದ ದೂರವಾಗ್ತಾರ? ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.